ಎಲೆಕ್ಷನ್ ಫ್ರಾಡ್ ಬಗ್ಗೆ ಮಾತಾಡ್ಬೇಡ ಮತ್ತೆ ಅದನ್ನ ಕೇಳ್ಬೇಕಲ್ಲ ನೀವು.
ಫಸ್ಟ್ ಮಾತಾಡ್ತಾರೆ ಎಸ್ ಸರ್.
ಅಲ್ಲ, ಫಸ್ಟ್ ಅದನ್ನ ಕೇಳ್ಬೇಕಲ್ಲ ನೀವು. Bjp ಕೂಡ ಕೇಳ್ರಿ, ಎಲೆಕ್ಷನ್ ಫ್ರಾಡ್ ಆಗಿದಲ್ಲ, ನಿಮ್ಮ ಪ್ರಕಾರ ಎಲೆಕ್ಷನ್ ಫ್ರಾಡ್ ಆಗಿದ್ದಿಲ್ಲ? ನೀವು ಅಗಲಾಗ ಎಸ್ಸಲ್ಲಿ ಕ್ಯಾಬಿನೆಟ್ ಬಗ್ಗೆ ಕೇಳ್ತೀರಿ, ಲಾಸ್ಟ್ ವೀಕು ಕೇಳ್ತೀರಿ, ಪ್ರತಿ ಟೈಮ್ ಕೇಳ್ತೀರಿ, ಅದೇ agenda.
ಎಸ್ ಸರ್.
I think you should have some sort of ನಮ್ದು ಕೂಡ ನೀವು you should also have ನಮ್ಮ ಪೇಷನ್ಸ್ ಕೂಡ ನೀವು ಅರ್ಥ ಮಾಡಕ್. ಪ್ರತಿ ಟೈಮ್ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಯಾಕೆ ಕೇಳ್ತೀರಿ? We have been telling anything is high command will take a final call on it. How many times you want to ask the same question? I request all the media, please not ask me this questions because I have been answering so many times. ಬೇರೆ ಕೇಳ್ರಿ.
Sir, ಈ ಇಂಡಿ ಘಟಕದ ನಾಯಕರು ರಾಜ್ಯದ ನಾಯಕರಿಗೆ ಒಂದು ವಾರ್ನಿಂಗ್
ಅಲ್ಲ, ಪ್ರಧಾನಮಂತ್ರಿ ಅವರು ಎಲ್ಲಿದ್ರು ಬ್ಲಾಸ್ಟ್ ಆದಾಗ? ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯ್ತು?
ಸರ್, ಈ ಕಡೆ ಈ ಕಡೆ.
ಅಲ್ಲ, ಪ್ರಧಾನಮಂತ್ರಿ ಎಲ್ಲಿದ್ರು ಬ್ಲಾಸ್ಟ್ ಆದಾಗ? ಎಲ್ಲಿದ್ರು ಬ್ಲಾಸ್ಟ್ ಆದಾಗ ಪ್ರಧಾನಮಂತ್ರಿ?
ದೇಶದಲ್ಲಿ, ವಿದೇಶ ವಿದೇಶ ಹೊರದೇಶದಲ್ಲಿ.
ಹಾ, ಎಲ್ಲಿದ್ರು? ಭೂಟಾನಾಗಿದ್ರು. ಮತ್ತೆ ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ, ಯಾಕೆ ಬರ್ಲಿಲ್ಲ? ಇದು ಯಾಕೆ Bjp ಮುಖಂಡರು ಕೇಳಲ್ಲ ನೀವು? ಇದನ್ನ ಕೇಳಬಾರ್ದ? ಇಂಥವ್ ಯಾವ ವಿಷಯಗಳು ಕೇಳಬೇಡ್ರಿ, ಇಂಥವೇ ಕೇಳ್ಕೊಂಡ್ ಕುಂದ್ರೆ ಹೆಂಗ್ರಿ ಅರ್ಥ ಇದು? When blast had happened ಅಲ್ಲಿದ್ರು ಅವರು, ಹೋಗ್ಲಿ ವಾಪಸ್ ಬರ್ಬೇಕು. ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ಆ ರಾಜನ್ ಬರ್ತಡೇ ಮುಗಿಸ್ಕೊಂಡು, ಇಂಥವ್ ಯಾವ ಕೇಳೋದೇ ಬೇಡ ನಿಮಗೆ ದೇಶದಲ್ಲಿ. Whole Bihar election is a mocked up mess, fraud ಆಗಿದೆ. ಅದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ. ಹೋಗಿ Bjp ಕೇಳ್ರಿ, ಈ ಮಾಡಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಆಟ ಬಗ್ಗೆ ಸಮರ್ಥನೆ ಮಾಡ್ಕೊಳ್ತಾರ? ಮೋಸದಿಂದ ಗೆಲ್ತಕ್ಕಂಥ ಚುನಾವಣೆ ಅಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಎಲ್ಲಿ ನೋಡಿಲ್ಲ ನಾವು. ಮೋಸ ಮಾಡಿ ಗೆಲ್ತಕ್ಕಂಥ ಚುನಾವಣೆಗಳು ವಿಶ್ವಗುರು ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರಿಗೆ ಹೆಗ್ಗಳಿಕೆಗೆ ಇದು ಬಹಳ ದೊಡ್ಡ ಸೂಕ್ತ ಆಗಿರ್ತಕ್ಕಂಥದ್ದು. ಅವಾರ್ಡ್ ವಿನ್ನಿಂಗ್, ನಾವು ಅವರಿಗೆ ಅವಾರ್ಡ್ ಕೊಡಬಹುದು. ಮೋಸ ಮಾಡಿ ಗೆಲ್ಲೋದ್ರಿಗೆ ಏನ್ ಬಹಳ ದೊಡ್ಡ ಸ್ಥಾನ ಇದೆ ಇದರಲ್ಲಿ?
ಸರ್, ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಕೊಡ್ಬೋದು, ಜುಡಿಷಿಯಲ್ಗೆ ನೀವು ಕೊಡ್ಲಿಕ್ಕೆ ಅವಕಾಶಗಳಿದಾವೆ, ಯಾಕೆ ಕೊಡ್ತಾರೆ?
ಯಾರು ಹೇಳಿದ್ರು?
ಜಗದೀಶ್ ಶೆಟ್ಟರ್ ಹೇಳ್ತಾರೆ
ಅವ್ರಿಗೆ ಓದ್ಕೊಂಡು ಕೇಳ್ರಿ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ, ದಯಮಾಡಿ ಕೇಳ್ಕೊಂಡು ಕೇಳ್ರಿ. ಜಗದೀಶ್ ಶೆಟ್ಟರ್ ಸಾಹೇಬರು ಬಹಳ ಬುದ್ಧಿವಂತರಿದ್ದಾರೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಕೇಳಿ ಮತ್ತೆ ಯಾಕೆ ಅವರು ಪಾರ್ಲಿಮೆಂಟ್ ಅಲ್ಲಿ ಯಾಕೆ ಡಿಸಿಷನ್ ತಗೊಂಡ್ರು? ಮತ್ ಸುಪ್ರೀ ಇವನು ಎಲೆಕ್ಷನ್ ಕಮಿಷನ್ ಏನಂತ ಬರೀತಾನೆ ಸುಪ್ರೀಂ ಕೋರ್ಟ್ಗೆ? ನಿಮಗೆ ಪವರ್ಸ್ ಇಲ್ಲ ಅಂತ ಬರೆಯಲ್ವಾ? ಬರ್ದಾರಲ್ಲ ಅವ್ರಿಗೆ, ಬರ್ದಾರಲ್ರಿ. ಮತ್ತೆ ಎಲೆಕ್ಷನ್ ಕಮಿಷನ್ ಇದಕ್ಕಿಂತ ಮುಂಚೆ ಎಲೆಕ್ಷನ್ ಕಮಿಷನ್ ಯಾಕೆ ವಾಲಂಟಿಯರ್ ರಿಸೈನೇಷನ್ ಕೊಟ್ಟ? ಸಿಜೆ ಕೂಡ, C J should be a part of a committee to appoint election commission ಇರ್ತದೆ. ಎದಕ್ಕೆ ತೆಗೆದ್ರು? ಕಾರಣ ಏನಂತೆ?
ಪವರ್ಸ್ ಎಲ್ಲ ಪವರ್ಸ್ ಕರ್ಸ್ಕೊಂಡು ಬರ್ತಾರೆ.
ಮತ್ತೆ ನೀವು ಕೇಳ್ಬೇಕಲ್ಲ ಅದು ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ.
ಸರ್, ಈಗ ಸಿ ಎಂ ಅವ್ರು ಡೆಲ್ಲಿಗೆ ಹೋಗಿದ್ರು, ಐದು ಮೇನ್ ಬೇಡಿಕೆಗಳು ಇಟ್ಟಿದ್ರು. ಯಾವ ರೀತಿ ಸ್ಪಂದಿಸಿದ್ರು ಪಿ ಎಂ ಪ್ರೈಮ್ ಮಿನಿಸ್ಟರ್?
ಗೊತ್ತಿಲ್ಲ, ನನಗೆ ನಿಮ್ ಮಾಧ್ಯಮದಲ್ಲಿ ನಾನು ಕೂಡ ನೋಡಿದ್ದೀನಿ. We have to wait and watch ಅಂತ ಬಹಳ ಹಲವಾರು ಸಲ ಮುಖ್ಯಮಂತ್ರಿಗಳು ಕಂಡಿದ್ದಾರೆ. ಕೇಂದ್ರ ಸರ್ಕಾರ ಮನವಿ ಮಾಡ್ಕೋಬೇಕಾಗತ್ತೆ. As Chief Minister has gone and met him. ಏನಿದೆ ರಾಜ್ಯದ ಐದು ಪ್ರಮುಖ ಬೇಡಿಕೆಗಳನ್ನ ಅವರಿಗೆ ಪ್ರಧಾನಮಂತ್ರಿ ಹೇಳಿದ್ದಾರೆ. We'll have to wait and watch.
Sugar cane ಅಂತ ಸ್ವಲ್ಪ ಬಹಳ ಇದನ್ನ ತೀವ್ರ ತರದ ಹೋರಾಟಗಳು ನಡೀತಾ ಇದ್ದಾರೆ. ಅದಕ್ಕೆ ಯಾವ ರೀತಿ?
ಈಗ ಅದೇ ಹೇಳ್ತಾರಲ್ಲ, ಈ ಎಫ್ ಆರ್ ಪಿ ಆಗಿರ್ಲಿ, ಪ್ರೈಸ್ ಫಿಕ್ಸ್ ಮಾಡೋದಾಗಿರ್ಲಿ, ಎಥನಾಲ್ ನ ಪ್ರಮೋಟ್ ಅವರೇ ಇದೆ ನಮ್ಮ ಭಾರತ ಸರ್ಕಾರ ಮಾಡಿರೋದು. ಇವತ್ತು ಬಹಳ ಜನ ಎಥನಾಲ್ ಪ್ಲಾಂಟ್ಗಳು ಹಾಕಿದ್ದಾರೆ. By product of sugar cane also there is lot of production of ethanol. Quota system ಇದೆ. So they have to understand ಎಲ್ಲಿ ಜಾಸ್ತಿ ಕೊಡಬೇಕು ಕೋಟಾ, ಎಲ್ಲಿ ಕಮ್ಮಿ ಕೊಡ್ಬೇಕು ಅಂತಕ್ಕಂಥ ಫಿಕ್ಸ್ ಮಾಡೋರು ಅವರೇ, ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರೇ.